ಅಯೋಧ್ಯೆಯ ಶ್ರೀರಾಮ ಮಂದಿರವೇ ನಿರ್ಮಾಣವಾಗಿದೆ, ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಇಡೀ ದೇಶಾದ್ಯಂತ ಶ್ರೀರಾಮ ಜಯರಾಮ ಘೋಷವಾಕ್ಯಗಳು ಕೇಳಿ ಬರ್ತಾ ಇದೆ. ಹಾಗಿದ್ರೆ ಅಯೋಧ್ಯೆ ಹೇಗಿದೆ ಅನ್ನೋದನ್ನ ಅಯೋಧ್ಯೆಯ ನೆಲದಿಂದಲೇ ರಿಪೋರ್ಟ್ ಮಾಡ್ತಾ ಇದ್ದಾರೆ ಭಾವನಾ, ನಮ್ಮ ಪ್ರತಿನಿಧಿ ಅಲ್ಲಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಭಾವನಾ, ಅಯೋಧ್ಯೆಯಲ್ಲಿ ಇವತ್ತು ಯಾವ ರೀತಿಯಲ್ಲಿ ಕಂಡು ಬರ್ತಾ ಇದೆ? ನಿನ್ನೆಯ ಸೂರ್ಯೋದಯ ನಿಜ ಭಾರಿ ವಿಭಿನ್ನ ಅಂತ ಮಾತುಗಳು ಕೇಳಿ ಬಂತು. ಶಾಸ್ತ್ರಿಗಳು ಕೂಡ ಹೇಳ್ತಾರೆ ಇವತ್ತಿನ ಸೂರ್ಯೋದಯವೇ ಬೇರೆ ಇತ್ತು ಅಂತ ಇದ್ರು. ತಮಗ್ ಹೇಗೆ ಭಾಸ ಆಯ್ತು, ಇವತ್ತು ಹೇಗೆ ಕಂಡು ಬರ್ತಾ ಇದೆ ಅಯೋಧ್ಯೆ ಅಂತ?
ನಿನ್ನೆ ಬೆಳಗ್ಗೆಯಿಂದಲೂ ಅಯೋಧ್ಯ ಬೇರೆನೇ ಆಗಿದೆ ಪ್ರತಿಮಾ. ಲಕ್ಷಾಂತರ ಜನ ಅಯೋಧ್ಯೆಗೆ ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ. ಇಲ್ಲಿ ವ್ಯವಸ್ಥೆಗಳ ಕಡಿಮೆ ಇದೆ ಅಂದ್ರೂ ಕೂಡ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಾನು ಇಲ್ಲಿರಬೇಕು ಅನ್ನೋ ಭಾವ. ಟೆಕ್ನಿಕಲ್ ಟೀಮ್, ನನ್ನ ಆಡಿಯೋ ಎಕೋ ಆಗ್ತಾ ಇದೆ, ಪ್ಲೀಸ್ ಕ್ಲಾರಿಫೈ it. ಅದಕ್ಕೆ ಮುಂಚೆ ನಾನು ಮಾತಾಡ್ತಾ ಹೋಗ್ತೀನಿ ಪ್ರತಿಮಾ. ಪ್ರತಿಮಾ, ಇಲ್ಲಿ ಅಯೋಧ್ಯೆಯಲ್ಲಿ ಬರ್ತಾ ಇರೋ ಪ್ರತಿಯೊಬ್ಬರಲ್ಲೂ ಇದ್ದಿದ್ದು ರಾಮಲಲ್ಲಾ ರಾಮಲಲ್ಲಾ ದರ್ಶನ ಮಾಡಬೇಕು ಅಂತ.
ಕೇಳಿಸ್ತಾ ಇದೆ ಭಾವನಾ, ಗೋ ಅಹೆಡ್.
ಆದ್ರೆ ಒಂದು ಎಕ್ಸ್ಪೀರಿಯನ್ಸ್ ನಾನು ನಿಮ್ ಜೊತೆ ಶೇರ್ ಮಾಡಬೇಕು. ನಿನ್ನೆ ರಿಷಬ್ ಶೆಟ್ಟಿ ಅವ್ರನ್ನ ಮಾತನಾಡಿಸಿ ಬರೋ ಅಷ್ಟೊತ್ತಿಗೆ ಮುಸ್ಸಂಜೆ ಆಗಿತ್ತು. ಅಯೋಧ್ಯೆಯಲ್ಲಿ ಹೇಗಿರುತ್ತೆ ಅಂದ್ರೆ ಮೇನ್ ರೋಡ್ ನಲ್ಲಿ ಯಾವುದೇ ವಾಹನ ನಿನ್ನೆ ಬಿಡ್ತಾ ಇರ್ಲಿಲ್ಲ. ಹಾಗಾಗಿ ಅಯೋಧ್ಯೆಯ ಗಲ್ಲಿ ಗಲ್ಲಿಗಳಲ್ಲಿ ಹೋಗಬೇಕಾಗಿತ್ತು. ಮುಸ್ಸಂಜೆ ಆಗ್ತಾ ಇದ್ದ ಹಾಗೆ ಪ್ರತಿ ಮನೆಯ ಬಾಗಿಲಿನ ಮುಂದೆ ದೀಪಾವಳಿ ಸಂಭ್ರಮ ಕಂಡು ಬರ್ತಾ ಇತ್ತು. ಮೋದಿ ಹೇಳ್ತಾ ಇದ್ರು, ಮನೆಯಲ್ಲಿ ಒಂದು ದೀಪ ಹಚ್ಚಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯನ್ನ ನೀವು ಆಚರಣೆ ಮಾಡಿ ಅಂತ. ಆದ್ರೆ ಕೇವಲ ಒಂದು ದೀಪ ಅಲ್ಲ ಪ್ರತಿಮಾ, ಅಯೋಧ್ಯೆಯ ಗಲ್ಲಿ ಗಲ್ಲಿಯಲ್ಲೂ ಮನೆ ಮನೆಯಲ್ಲೂ ಕೂಡ ದೀಪ ಬೆಳಗ್ತಾ ಇದ್ವು, ಪಟಾಕಿಗಳನ್ನ ಸಿಡಿಸ್ತಾ ಇದ್ರು, ಅಲ್ಲಲ್ಲಿ ಸ್ಪೀಕರ್ಗಳನ್ನ ಇಟ್ಟು ರಾಮನಾಮನ ಹಾಡುಗಳನ್ನ ಹಾಡ್ತಾ ಇದ್ರು, ಪುಸ್ತಕಗಳ ವಿತರಣೆ ಆಗ್ತಾ ಇದೆ, ಸಿಹಿ ಹಂಚಿಕೆ ಆಗ್ತಾ ಇತ್ತು, ಊಟದ ಹಂಚಿಕೆ ಆಗ್ತಾ ಇತ್ತು. ಬೇರೆನೆ ಪ್ರಪಂಚ ಇತ್ತು ನಿನ್ನೆ ಪ್ರತಿಮಾ. ಎಲ್ಲೆಲ್ಲೂ ರಾಮನಾಮ ಭಜನೆ. ಸುಮಾರು ಹನ್ನೆರಡು ಒಂದು ಗಂಟೆವರೆಗೂ ಹಾಗಿದ್ದೇ ಸಿಚುವೇಶನ್, ಹಾಗಿದ್ದೇ ಸಂಭ್ರಮ ಕಂಡು ಬರ್ತಾ ಇತ್ತು. ಸರಯೂ ತೀರಕ್ಕೆ ಹೋದ್ವಿ, ಅಲ್ಲಿಂದ ಸರಯೂ ತೀರ ಪೂರ್ತಿ ದೀಪಗಳಿಂದ ತುಂಬ ಹೋಗಿತ್ತು. ಲೇಸರ್ ಲೈಟ್ಗಳ ಸಂಭ್ರಮ, ಪಟಾಕಿ ಸಿಡಿಸ್ತಾ ಇದ್ರು. ಅಲ್ಲಿ ಹಾಡು ಪ್ಲೇ ಮಾಡ್ತಾ ಇದ್ದ ಹಾಗೆ ಅಲ್ಲೇ ನಿಂತು ಯುವಕರು ಕುಣಿಯೋದಕ್ಕೆ ಶುರು ಮಾಡಿದ್ರು. ಆ ನಮಗೊಂದು ಗೋಲ್ಡನ್ ಆಪರ್ಚುನಿಟಿ ಸಿಕ್ತು, ರಾಮ ಮಂದಿರದ ಒಳಗೆ ಹೋಗಿ ಅಲ್ಲಿ ಶೂಟ್ ಮಾಡೋ ಒಂದು ಆಪರ್ಚುನಿಟಿ ಸಿಕ್ಕಿತ್ತು. It was beautiful Pratima. ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ ಹೋದ್ರೆ ಬಹುಶಃ ಇನ್ನೂ ಸಮಯ ಬೇಕಾಗತ್ತೆ.
ಭಾವನಾ, ಏನ್ ಅನ್ನಿಸ್ತು ಮೊದಲ ಬಾರಿ ರಾಮ ಮಂದಿರಕ್ಕೆ ಹೋದಾಗ?
ನಾವು ಏನೇನು ಓದಿದ್ವಿ.
ಭಾವನಾ ಅವರೇ, ಮೊದಲ ಬಾರಿ ರಾಮ ಮಂದಿರಕ್ಕೆ ಹೋದಾಗ ಏನನ್ನಿಸ್ತು?
ಪ್ರಶ್ ಎಸ್ ಎಸ್ ಜೈ ಶ್ರೀರಾಮ್ ಪ್ರಶಾಂತ್.
ರಾಮ್ ರಾಮ್ ಹೇಳಿ.
ರಾಮ ಮಂದಿರ ಅನ್ನೋದು ಇಡೀ ದೇಶದ ಸೆಳೆತ, ಅದರಲ್ಲಿ ಯಾವುದೇ ಎರಡನೇ ಮಾತಿಲ್ಲ. ನಾವು ಹಲವಾರು ಜನ ಗಣ್ಯರು ಮಾತಾಡಿದ್ದನ್ನ ಕೇಳಿಸ್ಕೊಂಡಿದ್ವಿ, ಇಲ್ಲಿನ ಟೆಕ್ನಿಷಿಯನ್ಸ್ ಮಾತನಾಡಿದ್ದನ್ನ ಕೇಳಿಸ್ಕೊಂಡಿದ್ವಿ, ಟ್ರಸ್ಟ್ನ ಅಧ್ಯಕ್ಷರು ಮಾತಾಡಿದ್ದನ್ನ ಕೇಳಿಸ್ಕೊಂಡಿದ್ವಿ. ಹೇಗಿರುತ್ತೆ ರಾಮ ಮಂದಿರ ಅನ್ಕೊಂಡು ಓಡ್ಕೊಂಡು ಹೋದ್ವಿ. ಕಡಿಮೆ ಸಮಯ ಆಯ್ತು, ಓಡ್ಕೊಂಡು ಹೋದ್ವಿ.
ಬಾಗಿಲಿನಿಂದ ಎಂಟ್ರಾದಾಗ ಸಿಕ್ಕಿದ್ದು ಭವ್ಯ ರಾಮ ಮಂದಿರ ಪ್ರಶಾಂತ್. ಹೂವುಗಳಿಂದ ಅಲಂಕರಿಸಿದ ಭವ್ಯ ರಾಮ ಮಂದಿರ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇತ್ತು. ಒಂದು ಪ್ಲಾಟ್ಫಾರ್ಮ್ ಮೇಲೆ ಭವ್ಯ ರಾಮ ಮಂದಿರ ನಿಂತಿತ್ತು. ನೂರಾರು ಜನ ಇದ್ರು ಆಗ, ದರ್ಶನ ಪಡ್ಕೊಳ್ತಾ ಇದ್ರು. ಈ ಕಲ್ಲಿನ ಕೆತ್ತನೆಗಳು, ಹಾಗೆ ಪ್ಲಾಟ್ಫಾರ್ಮ್ನ ನಿರ್ಮಾಣ ಹೇಗಾಗಿದೆ, ಇವೆಲ್ಲಾನು ನಾವು ಕೇಳಿದ್ವಲ್ಲ, ಒಂದೇ ಸಲಕ್ಕೆ ಅವೆಲ್ಲವೂ ಮನಸ್ಸಿಗೆ ಬರ್ತಾ ಇತ್ತು.
ಭಾವನಾ, ಯೂಶ್ವಲಿ ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಭವ್ಯವಾದಂತಹ ಹಳೆಯ ಮಂದಿರಗಳಿಗೆ ಹೋದಾಗ ಇದು ಹೊಯ್ಸಳ ಕಾಲದಲ್ಲಿ ಕೆತ್ತನೆಯಾದದ್ದು, ಚಾಲುಕ್ಯರ ಕಾಲದಲ್ಲಿ ಕೆತ್ತನೆಯಾದದ್ದು, ಈ ರೀತಿಯ ಮಾತುಗಳನ್ನ ಕೇಳ್ತಾ ಇರ್ತೀವಿ, ಅದರ ವರ್ಣನೆಯನ್ನ ಓದ್ತಾ ಇರ್ತೀವಿ.
ಒಳಗಡೆಯ ಕೆತ್ತನೆ ಅದ್ಭುತ ಪ್ರಶಾಂತ್. ಅದರಲ್ಲೂ
ಆದ್ರೆ ಇದು ನಮ್ಮ ಕಾಲಘಟ್ಟದಲ್ಲೇ ನಮ್ಮ ನಡುವೆ ಇರುವಂತಹ ಶಿಲ್ಪಿಗಳೇ ಕೆತ್ತಿರುವಂತಹ ಅಂತ ಒಂದು ಭವ್ಯ ದಿವ್ಯ ಮಂದಿರ, ಆ ಫೀಲ್ ಒಂದು ವಿಭಿನ್ನತೆಯನ್ನ ಕೊಡ್ತಾ ಅಂತ.
ಇಲ್ಲಿ ಕೆತ್ತನೆ ಹೇಗೆ, ತುಂಬಾ ಸೂಕ್ಷ್ಮ ಕೆತ್ತನೆಗಳು ಪ್ರತಿಮಾ. ಒಂದೊಂದು ಪಿಲ್ಲರ್ನಲ್ಲೂ ಕೂಡ ಒಂದು ಅರವತ್ತು ಕೆತ್ತನೆಗಳಿವೆ. ಒಂದೊಂದು ಪಿಲ್ಲರ್ನಲ್ಲಿ ನಾನು ಹೇಳ್ತಾ ಇರೋದು ಅರವತ್ತು ಕೆತ್ತನೆಗಳಿವೆ. ಅಲ್ಲಿ ಗಣೇಶ, ಹನುಮಂತ ಎಲ್ಲ ಕೆತ್ತನೆಗಳಾಗಿವೆ. ಮುನ್ನೂರ ತೊಂಬತ್ತ ಎರಡು ಕಂಬಗಳಿವೆ, ಹದಿನಾಲ್ಕು ಚಿನ್ನದ ಬಾಗಿಲುಗಳಿವೆ ಪ್ರತಿಮಾ. ಹಾಗೆ ವಿಶಾಲವಾದ ಒಂದು ಪ್ಲಾಟ್ಫಾರ್ಮ್ ಮೇಲೆ ರಾಮ ಮಂದಿರ ಎದ್ದು ನಿಂತಿದೆ. ಪರ್ಕೋಟಾದ ವ್ಯವಸ್ಥೆ ನಾನು ನೋಡ್ತಾ ಇದ್ದೆ. ಪರ್ಕೋಟ ಇನ್ನೂ ಆಗ್ಬೇಕಾಗಿದೆ, ಆದ್ರೆ ಪರ್ಕೋಟಾದ ಬಾಗಿಲು ಸಿದ್ಧವಾಗಿದೆ. ಬಾಗಿಲಿನ ಕಂಬಗಳ ಕೆತ್ತನೆಯೂ ಅಷ್ಟೇ ಸುಂದರವಾಗಿ, ಅಷ್ಟೇ ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ. I can't explain ಆ ಭಾವ ಏನು ಅಂತ. ಅಲ್ಲಿ ಬರೋ ಪ್ರತಿಯೊಬ್ಬರಲ್ಲೂ ಕೂಡ ಇದು ನಮ್ಮ ಕಾಲದಲ್ಲಿ ನಿರ್ಮಾಣ ಆಗಿರೋ ಭವ್ಯ ಮಂದಿರ.
ಭಾವನಾ, ಇವತ್ತಿನಿಂದ ದರ್ಶನಕ್ಕೆ ಏನು ವ್ಯವಸ್ಥೆ ಇದೆ? ಭಾವನಾ ಭಾವನಾ ಇವತ್ತಿಂದ ದರ್ಶನಕ್ಕೆ ಏನು ವ್ಯವಸ್ಥೆ ಹೇಗೆ?
ಪ್ರಶಾಂತ್, ದರ್ಶನಕ್ಕೆ ನಾವು ನಾವು S S S pan pan ಮಾಡ್ತಿದ್ದಾರೆ. ಒಂದೇ ನಿಮಿಷ, ಇಲ್ಲಿರೋ ನಿಮ್ಮನ್ನು ಮಾತನಾಡಿಸ್ತೀನಿ. ಅದಕ್ಕೂ ಮುಂಚೆ ನಾನು ಪ್ಯಾನ್ ಮಾಡೋದಕ್ಕೆ ಹೇಳ್ತಿದ್ದೀನಿ. ಪ್ರಶಾಂತ್, ಇಲ್ಲಿ ನೋಡ್ತಾ ಇದ್ದೀರಾ, ತುಂಬಾ ರಿಸ್ಟ್ರಿಕ್ಷನ್ ಸದ್ಯಕ್ಕಿಲ್ಲ, ತುಂಬಾ ರಿಸ್ಟ್ರಿಕ್ಷನ್ ಸದ್ಯಕ್ಕಿಲ್ಲ. ಆದ್ರೆ ಒಳಗೆ ಹೋಗುವಾಗ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ತೆಗೆದುಕೊಂಡು ಹೋಗಬಾರ್ದು ಅನ್ನೋದಷ್ಟೇ ರಿಸ್ಟ್ರಿಕ್ಷನ್ ಇದೆ. ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ ತುಂಬಾ ಜನ ದರ್ಶನ ಮಾಡಿ ಬಂದಿರೋರು ಹೇಳ್ತಾ ಇರೋದು ಬಹಳ ಸುಲಭವಾಗಿ ಸರಳವಾಗಿ ದರ್ಶನ ಆಗಿದೆ ಅಂತ. ಮೇನ್ ಎಂಟ್ರೆನ್ಸ್ ನಿಂದ ಮುಂದಕ್ಕೆ ಸುಮಾರು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗತ್ತೆ ಪ್ರಶಾಂತ್. ಮುಕ್ಕಾಲ್ ಕಿಲೋಮೀಟರ್ ಇಂದ ಒಂದ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗತ್ತೆ. ಜನ ಜನ ಹೋಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಕೂತ್ಕೊಳ್ಬೇಕು ಅಂದ್ರೆ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ. ಇಲ್ಲಿಂದ ಸೀದಾ ಹೋಗ್ತಾ ಇದ್ದ ಹಾಗೆ ಒಂದು ಸೆಕ್ಯೂರಿಟಿ ಎಂಟ್ರೆನ್ಸ್ ಸಿಗತ್ತೆ ಪ್ರಶಾಂತ್. ಸೆಕ್ಯೂರಿಟಿ ಎಂಟ್ರೆನ್ಸ್ ನ ದಾಟ್ ಹೋಗ್ತಾ ಇದ್ದ ಹಾಗೆ ಪರ್ಕೋಟಾದ ಎಂಟ್ರೆನ್ಸ್ ಸಿಗತ್ತೆ ನಿಮ್ಗೆ. ಪರ್ಕೋಟಾದ ಎಂಟ್ರೆನ್ಸಿನ ನಂತರ ಬಾಗಿಲು ತೆಗೆದು ಒಳಗೆ ಹೋಗ್ತಾ ಇದ್ದ ಹಾಗೆ ಭವ್ಯ ರಾಮ ಮಂದಿರದ ದರ್ಶನ ನಿಮಗಾಗತ್ತೆ ಪ್ರಶಾಂತ್. ಸದ್ಯಕ್ಕೆ ಓವರ್ ರಿಸ್ಟ್ರಿಕ್ಷನ್ಸ್ ಇಲ್ಲ, ಆದ್ರೆ ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ಒಳಗಡೆ ಬಿಡೋದಿಲ್ಲ. ಬಹಳ ಸಲೀಸಾಗಿ ದರ್ಶನ ಆಗ್ತಾ ಇದೆ ಅನ್ನೋದು ಸದ್ಯಕ್ಕೆ ಒಳಗಡೆ ಹೋಗಿ ಬಂದಿರುವಂತ ಭಕ್ತಾದಿಗಳು ಹೇಳ್ತಾ ಇರೋ ವಿಷಯ ಪ್ರಶಾಂತ್. You can see ಜನ ಹೋಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ.
ಎಸ್ ಎಸ್ ಭಾವನಾ, ಅಲ್ಲಿರುವಂತಹ ಜನರ ಭಾವನೆಯನ್ನು ತಿಳ್ಕೊಳ್ಳುವಂತ ಆಸೆ ಆಗ್ತಾ ಇದೆ.
ಬೆಳಗ್ಗೆ ಸುಮಾರು ಎರಡು ಗಂಟೆಯಿಂದ ಕ್ಯೂ ಅಲ್ಲಿ ನಿಂತಿದ್ದಾರೆ ಪ್ರಶಾಂತ್.
ಏನ್ ಹೇಳ್ತಾರೆ ಜನ, ಮಾತನಾಡಿಸಿ, ಯಾವ ರೀತಿಯಾದಂತಹ ಅಭಿಪ್ರಾಯ? ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆದ ಮೇಲೆ ಒಂಥರ ಜೀವಕ್ ಜೀವ ಬಂತು ಅನ್ನಂಗಾಗಿದ್ಯಾ ಅಯೋಧ್ಯೆ ಮಂದಿಗೆ ಅಂತ?
ನಮ್ಮ ಶ್ರೀಕಂಠ ಶಾಸ್ತ್ರಿಗಳೇ ಇಲ್ಲಿದ್ದಾರೆ, ಅವರು ಮಾತಾಡಿಸ್ಬಿಡ್ತೀನಿ. ಶ್ರೀಕಂಠ ಶಾಸ್ತ್ರಿಗಳೇ, ಅಯೋಧ್ಯ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ನೆಕ್ಸ್ಟ್ ಡೇ ಇಲ್ಲಿದ್ದೀರಾ? ಕಳೆದ ಒಂದ್ ನಾಲ್ಕೈದು ದಿನಗಳಿಂದ ನೀವು ಇಲ್ಲಿದ್ದೀರಿ.
ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಅಲ್ಲೂ ರಾಮ ಇಲ್ಲೂ ರಾಮ ಎಲ್ಲೆಲ್ಲೂ ರಾಮ ಅಂತ. ಹೀಗಾಗಿ ಈ ರಾಮ ಘೋಷ, ರಾಮ ಮಂತ್ರ ಅಂತಕ್ಕಂಥದ್ದು ಸರ್ವ ಸರ್ವವ್ಯಾಪಕವಾಗಿಬಿಟ್ಟಿದೆ. ಈ ದಿವಸ ಇದನ್ನು ತುಂಬಿಕೊಳ್ಬೇಕು, ಮನಸ್ಸಿಗೆ ತಂದುಕೊಳ್ತಾ ಇದ್ದೀವಿ ನಾವು. ಈ ಒಂದು ಸಂಭ್ರಮದಲ್ಲಿ ಅನುಭವಿಸೋದಿದೆಯಲ್ಲ, ಅದು ವರ್ಣನಾತೀತ.
ಭಾವನಾ, ನನಗೊಂದು ಪ್ರಶ್ನೆ.
ಇಲ್ಲಿ ಕನ್ನಡದವರು ಇದ್ದಾರೆ, ಮಾತಾಡ್ಸೋಣ. ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾ ಇದ್ದೀರಾ?
ನಮಸ್ತೆ ಯೋಗೇಶ್. ದರ್ಶನ ಆಯಿತು ಮೇಡಮ್, ಆಲ್ರೆಡಿ.
ದರ್ಶನ ಆಯ್ತಾ?
ರಾಮಲಲ್ಲ ಸೂಪರ್ ಆಗಾಯ್ತು.
ಹೇಗಾಯ್ತು ದರ್ಶನ?
ಐ ಐನೂರು ವರ್ಷಗಳ ನಂತರ ರಾಮರ ದರ್ಬಾರ್ನ ನೋಡಿ ನಮ್ಮ ಏಳೇಳು ಜನ್ಮದ ಪುಣ್ಯದ ಫಲ ಅನ್ಕೊಂಡಿದ್ದೀವಿ. ಈ ಪ್ರ ಈ ಟೈಮಲ್ಲಿ ನಾವು ಈ ಜಾಗದಲ್ಲಿ ಇರೋದೇನೆ ನಮ್ಮ ಪೂರ್ವ ಜನ್ಮ ಪುಣ್ಯದ ಫಲ. ವ- ದರ್ಶನ ಆಯಿತು, ಎಲ್ಲರೂ ಹೋಗಿ ಸಾವಧಾನವಾಗಿ ಹೋಗಿ, ಎಲ್ಲರೂ ಹೋಗ್ಬೋದು ದರ್ಶನ.
ಅಲ್ಲ, ಎಷ್ಟು ಅವರ್ ಬೇಕಾಯ್ತು ನಿಮ್ಗೆ ಒಳಗಡೆ ದರ್ಶನಕ್ಕೆ?
ಏನಿಲ್ಲ, ಯೋ ನಾವು ಐದುವರೆಗೆ ಇಲ್ಲಿ ಬಂದು ನಿಂತಿದ್ವಿ, ಬಟ್ ಬಿಟ್ಟಿದ್ದೆ ಏಳು ಗಂಟೆಗೆ, ಎಂಟು ಗಂಟೆಗೆಲ್ಲ ದರ್ಶನ ಆಯಿತು ನಮ್ಮದು.
ಒನ್ ಅವರ್ ಅಲ್ಲಿ ದರ್ಶನ ಆಯ್ತು.
ಹೋಯ್ತು.
ನಾವು ಬೆಂಗಳೂರಿಂದ ಬಂದ್ವಿ.
ಬೆಂಗಳೂರಿಂದನಾ ಸರ್? ರಾಮಲಲ್ಲ ಬಾಲರಾಮನ ದರ್ಶನ ಆಯ್ತಾ ನಿಮ್ದು?
ಇನ್ನು ಹಿಂದೆ ಇವಾಗ ಹೋಗ್ತಾ ಇದೀವಮ್ಮ, ಇವಾಗ ಹೋಗ್ತಾ ಇದೀವಿ ದರ್ಶನಕ್ಕೋಸ್ಕರ.
ಓ, ಈಗ ಹೋಗ್ತಾ ಇದ್ದೀರಾ?
ತುಂಬ ಪುಣ್ಯ ಮಾಡಿದ್ದು ಅನ್ನಿಸ್ತದೆ. ಈ ಯೋಗ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊತೀವಿ.
ಓಕೆ, ಸೊ ಬರ್ತಾ ಇರೋ ಜನರನ್ನ ನೀವು ನೋಡ್ತಾ ಇದ್ದೀರಾ
ಎಸ್, ನಿಜ ನಿಜ ಭಾವನಾ ಭಾವನಾ ಒಂದು ಪುಟ್ಟ ಬ್ರೇಕ್ ನ ಸಮಯ ಆಗ್ತಾ ಇದೆ.
ಸರ್? ನಮಸ್ಕಾರ, ನೀವೆಲ್ಲಿ?
ಬ್ರೇಕ್ ಆದ್ಮೇಲೆ ಮತ್ತಷ್ಟು ನಿಮ್ಮಿಂದ ಮಾಹಿತಿಯನ್ನ ಪಡ್ಕೊಳ್ತೀನಿ. ಅಲ್ಲಿನ ಅನುಭೂತಿ ಹೇಗಾಗ್ತಾ ಇದೆ ಜನರಿಗೆ ಅದರ ಬಗ್ಗೆ ಕೂಡ ನಿಮ್ಮಿಂದ ಮಾತನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಂದು ಪುಟ್ಟ ಬ್ರೇಕ್ ನ ಸಮಯ ಆಗ್ತಾ ಇದೆ. ಬ್ರೇಕ್ ಆದ್ಮೇಲೆ ನ್ಯೂಸ್ ಅವರ್ ಮುಂದುವರಿಯುತ್ತೆ. ಅಯೋಧ್ಯೆಯಲ್ಲಿ ಹೇಗಿದೆ ಮತ್ತಷ್ಟು ಚಿತ್ರಣ ನಿಮ್ಮ ಮುಂದಿರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.